ಇನ್ನು ಇನ್ನೊಂದು ವಿಚಾರ ಅಂತಂದ್ರೆ, ಈಗ ತಾನೇ ನಮಗೆ ಸ್ವಲ್ಪ ಹೊತ್ತಿನ ಮುಂಚೆ ಇನ್ಫ್ಯಾಕ್ಟ್ ಗೊತ್ತಾಗಿತ್ತು, ಜೆಪಿ ಭವನದಲ್ಲಿ ನಡೆದಂಥ ಜೆಡಿಎಸ್ನ ಸಭೆಯ ಸಂದರ್ಭದಲ್ಲಿ HD ದೇವೇಗೌಡರು ಇಲ್ಲ, ನಾನು ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆಗೆ ಸಿದ್ಧ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಅಂತ. ಈಗ ಅಲ್ಲಿರುವಂತಹ ಸಿಟ್ಟಿಂಗ್ MP DV Sadananda Gowda Bengaluru ಉತ್ತರ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ಪಕ್ಷದಲ್ಲೇ ವಿರೋಧ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಸ್ಪರ್ಧಿಸೋಕೆ ನಮ್ಮಲ್ಲಿ ಸಮಸ್ಯೆ ಯಾವುದೂ ಇಲ್ಲ ಅಂತ ಸದಾನಂದ ಗೌಡರು ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಒಪ್ಕೊಂಡಿದ್ದಾರೆ, ಇಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ನಾನೇ ಈ ಬಾರಿ ಕಂಟೆಸ್ಟ್ ಮಾಡೋದು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ನನಗೆ ಜೆಡಿಎಸ್ ಮತ್ತು ಕಾಂಗ್ರೆಸ್ನವರಿಂದ ವಿರೋಧ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಅವರು ಬಿಜೆಪಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೈತ್ರಿ ಪಕ್ಷದಿಂದ ಒಂದು ವಿರೋಧ ಇದ್ದೇ ಇರುತ್ತೆ ಮೈತ್ರಿಯಿಂದ. ಸೊ ಅಂಥದ್ದು ವಿರೋಧ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಚಾರ ಅವ್ರು ಹೇಳ್ತಾ ಇದ್ದಾರೆ, ಇನ್ಫ್ಯಾಕ್ಟ್ ಇದನ್ನ ಅವ್ರು ಹಿಂದೆ ಹೇಳಿದ್ರು ಕೂಡ, HD ದೇವೇಗೌಡರು ಅಂದ್ರೆ ನನಗೆ ಭಯ ಇಲ್ಲ, HD ದೇವೇಗೌಡರು ಅಂದ್ರೆ ನನಗೆ ಗೌರವ ಇದೆ, ಇಷ್ಟು ದಿನ ನಾನು ಸಣ್ಣವರ ಜೊತೆ ಸೆಣಸಾಡಿದ್ದೀನಿ, ಈಗ ದೊಡ್ಡವರ ಜೊತೆ ನಾನು ಸೆಣಸಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ DV Sadananda Gowda.
Sir, ನನಗೆ ನನ್ನ ಪಾರ್ಟಿಯವರು ನನಗೆ ಟಿಕೆಟ್ ಕೊಡೋದು, ನನಗೆ ವಿರೋಧ ಇದೆ ಯಾರ್ದು ಅಂತ ಹೇಳಿದ್ರೆ JDS ಮತ್ತು ಕಾಂಗ್ರೆಸ್ ಇದ್ರು, ಬೇರೆ ಎಲ್ಲಿ ವಿರೋಧ ಇಲ್ಲ. ಹಾರಿಕೆ ಸುದ್ದಿ ಹರಡುವುದು ದೇಶದ್ರೋಹಿಗಳು ಅಂತ ಹೇಳುವಂತ ವಿಚಾರ ನಾನು ಬಲವಾಗಿ ನಂಬಿದ್ದೇನೆ. ಆದ ಕಾರಣ ನಾನು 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 ಚರ್ಚೆಗಲ್ಲ, ನನ್ನಲ್ಲಿರುವಂಥ ವಿಚಾರ ಹೇಳಿ ನಾನು ನಿಶ್ಚಯ ಮಾಡಿದ್ದೇನೆ. ನನ್ನ ಪಕ್ಷ ನನಗೆ ಬ್ಯಾಂಗ್ಳೂರ್ ನಾರ್ತ್ ಅಲ್ಲಿ ಟಿಕೆಟ್ ಕೊಟ್ರೆ ನಾನು ಇಲ್ಲೇ ಕಂಟೆಸ್ಟ್ ಮಾಡಬೇಕು, ಇಲ್ಲದಿದ್ರು ಬ್ಯಾಂಗ್ಳೂರ್ ನಾರ್ತ್ ಬಿಜೆಪಿ ಗೆಲ್ಲಬೇಕು.
ಸರ್, ದೇವೇಗೌಡರು ಅಂದ್ರೆ ಭಯನಾ ಅಂತ?
ಸರ್, ದೇವೇಗೌಡರು ಅಂತ ಹೇಳಿದ್ರೆ ಗೌರವ ಇದೆ, ಭಯ ಇಲ್ಲ.
ಉತ್ತರಕ್ಕೆ.
ನಾನು ನಾಲ್ಕಾರು ಬಾರಿ ಹೇಳಿದ್ದೇನೆ, ನಿಮ್ಮೆಲ್ಲ ಪತ್ರಿಕೆಗಳಲ್ಲಿ ಮಾಧ್ಯಮದಲ್ಲಿ ಬಂದಿದೆ. ಇಷ್ಟಂದ್ರೆ ಸ್ವಲ್ಪ ಸಣ್ಣವರಲ್ಲಿ ಸೆನ್ಸಾಡಿದ್ದೀನಿ, ಈ ಸರಿ ಸ್ವಲ್ಪ ದೊಡ್ಡವರು ಸಿಕ್ಕಿದ್ರೆ ಸಂತೋಷ, ಖಂಡಿತ ಅದರಲ್ಲಿ ನಾನು ಯಶಸ್ವಿ ಗಳಿಸ್ತೇನೆ ಅಂತ ಹೇಳುವಂತ ವಿಶ್ವಾಸ ನನಗಿದೆ.